ನಮಸ್ಕಾರ ಆತ್ಮೀಯರೇ, ಮೀಡಿಯಾ ಹೌಸ್ ಕನ್ನಡಗೆ ಸ್ವಾಗತ. ಸಿದ್ದರಾಮಯ್ಯ ರಾಜ್ಯದ ಮಾಸ್ ಲೀಡರ್, ರಾಜಕೀಯ ಚಾಣಕ್ಯ, ಕರ್ನಾಟಕದಲ್ಲಿ ಅತಿ ಹೆಚ್ಚು ಜನಪ್ರಿಯತೆ ಹೊಂದಿರೋ ನಾಯಕ, ರಾಜ್ಯ ರಾಜಕಾರಣ ಅಖಾಡದಲ್ಲಿ ಟಗರು ಅಂತ ಖ್ಯಾತರಾದವರು. ಇಷ್ಟೆಲ್ಲ ಯಾಕೆ ಹೇಳ್ತಿದೀವಿ ಅಂದ್ರೆ ಅದಕ್ಕೂ ಒಂದು ಕಾರಣ ಇದೆ. ಎಷ್ಟು ದಿನ ರಾಜ್ಯದಲ್ಲಿ ಮಿಂಚಿ ತಮ್ಮ ಕದರ್ ಏನು ಅಂತ ತೋರಿಸಿದ ಸಿದ್ದರಾಮಯ್ಯ ಈಗ ರಾಷ್ಟ್ರ ರಾಜಕಾರಣದಲ್ಲೂ ತಮ್ಮ ಛಾಪು ಮೂಡಿಸೋದಕ್ಕೆ ಅಣಿಯಾಗಿದ್ದಾರ ಅನ್ನೋ ಮಾತು ಕೇಳಿ ಬರ್ತಾ ಇದೆ. ತಮ್ಮ ನಲವತ್ತು ವರ್ಷಗಳ ಸುದೀರ್ಘ ರಾಜಕೀಯ ಜೀವನದಲ್ಲಿ ಬಹುತೇಕ ಸಮಯವನ್ನ ರಾಜ್ಯಕ್ಕೆ ಮೀಸಲಿಟ್ಟಿದ್ದವರು ಸಿದ್ದರಾಮಯ್ಯ. ಆದ್ರೆ ಕಳೆದ ಕೆಲವು ದಿನಗಳಿಂದ ದೆಹಲಿಯ ರಾಜಕೀಯ ಪಡಸಾಲೆಯಲ್ಲಿ ಸಿದ್ದರಾಮಯ್ಯ ಅವರ ಹೆಸರು ಜೋರಾಗಿ ಪ್ರತಿಧ್ವನಿಸ್ತಿದೆ. ಒಂದೇ ತಿಂಗಳಲ್ಲಿ ಮೂರು ರಾಷ್ಟ್ರ ಮಟ್ಟದ ಕಾರ್ಯಕ್ರಮಗಳಲ್ಲಿ ಭಾಗಿಯಾಗಿ ಇಂಡಿಯಾ ಒಕ್ಕೂಟದ ಪ್ರಮುಖ ನಾಯಕರೊಂದಿಗೆ ವೇದಿಕೆ ಹಂಚಿಕೊಳ್ತಾ ಇರುವುದು ಎಐಸಿಸಿ ಮಟ್ಟದಲ್ಲಿ ಅವರಿಗೆ ಸಿಗ್ತಾ ಇರುವ ಮನ್ನಣೆಯನ್ನ ಸಾರಿ ಸಾರಿ ಹೇಳ್ತಾ ಇದೆ. ಈ ಎಲ್ಲ ಬೆಳವಣಿಗೆಗಳೇ ಈಗ ದೊಡ್ಡ ಪ್ರಶ್ನೆ ಹುಟ್ಟುಹಾಕ್ತಿರೋದು. ಸಿದ್ದರಾಮಯ್ಯ ರಾಷ್ಟ್ರ ರಾಜಕಾರಣಕ್ಕೆ ತೆರಳ್ತಾ ಇದ್ದಾರಾ ಅಥವಾ ಇದು ಲೋಕಸಭೆ ಚುನಾವಣೆಯನ್ನ ದೃಷ್ಟಿಯಲ್ಲಿಟ್ಕೊಂಡು ಕಾಂಗ್ರೆಸ್ ಹೈಕಮಾಂಡ್ ರೂಪಿಸ್ತಿರುವ ರಣತಂತ್ರವೇ? ರಾಜ್ಯದಲ್ಲಿ ನಾಯಕತ್ವ ಬದಲಾವಣೆಯ ಗುಸುಗುಸು ಸುದ್ದಿಗಳಿಗೂ ಸಿದ್ದರಾಮಯ್ಯ ಅವರ ದೆಹಲಿ ಯಾತ್ರೆಗಳಿಗೂ ಏನಾದ್ರೂ ಸಂಬಂಧ ಇದೆಯಾ? ಈ ಎಲ್ಲ ಪ್ರಶ್ನೆಗಳ ಹಿಂದಿರುವ ರಾಜಕೀಯ ಲೆಕ್ಕಾಚಾರ ಏನು ಅನ್ನೋದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗ್ಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮಾಡಿ. ಆತ್ಮೀಯರೇ, ಸಿದ್ದರಾಮಯ್ಯ ಒಬ್ಬ ಮಾಸ್ ಲೀಡರ್ ಅನ್ನೋದ್ರಲ್ಲಿ ಎರಡು ಮಾತಿಲ್ಲ. ಯಾಕಂದ್ರೆ ಮಾಜಿ ಸಿಎಂ ದೇವರಾಜು ಅರಸು ಬಳಿಕ ಪೂರ್ಣ ಪ್ರಮಾಣದ ಅಧಿಕಾರ ಅನುಭವಿಸಿದವರು ಸಿದ್ದರಾಮಯ್ಯ ಮಾತ್ರ. ದೇವೇಗೌಡ ಅವರ ಶಿಷ್ಯರಾಗಿ ಬೆಳೆದ ಸಿದ್ದರಾಮಯ್ಯ ಅವರ ರಾಜಕೀಯದ ಪಟುಗಳಿಗೆ ಶತ್ರುಗಳು ಕೂಡ ನಲುಗಿ ಹೋಗ್ತಾರೆ, ಸ್ವಪಕ್ಷದಲ್ಲಿದ್ದವರು ಕೂಡ ವಿಲವಿಲ ಅಂತಿದ್ದಾರೆ. ಒಮ್ಮೆ ಸಿಎಂ ಕುರ್ಚಿ ಬಿಟ್ಕೊಟ್ಟಿರೋ ಡಿಕೆಶಿಗೂ ಇದು ಅರ್ಥವಾಗಿ ಹೋಗಿದೆ. ಸಿದ್ದರಾಮಯ್ಯ ಈಗ ಬರೀ ರಾಜ್ಯಕ್ಕೆ ಮಾತ್ರ ಸೀಮಿತವಾಗಿಲ್ಲ. ಇದೊಂದೇ ತಿಂಗಳಲ್ಲಿ ಎಐಸಿಸಿಯ ಮೂರು ಪ್ರಮುಖ ಕಾರ್ಯಕ್ರಮದಲ್ಲಿ ಕಾಣಿಸ್ಕೊಂಡಿದ್ದಾರೆ. ಕಾಣಿಸ್ಕೊಳ್ಳೋದು ಅಂದ್ರೆ ವೇದಿಕೆಯ ಯಾವುದೋ ಒಂದು ಭಾಗದಲ್ಲಿ ಅವಕಾಶ ಗಿಟ್ಟಿಸ್ಕೊಳ್ಳೋದಲ್ಲ, ಘಟಾನುಘಟಿಗಳ ಮೊದಲ ಸಾಲಲ್ಲೇ ಸಿದ್ದುಗೆ ರತ್ನಗಂಬಳಿ ಹಾಸಲಾಗಿದೆ. ಇದೇ ಈಗ ಎಲ್ಲರ ಕುತೂಹಲಕ್ಕೆ ಕಾರಣ ಆಗಿರೋದು. ಎಐಸಿಸಿಯ ಈ ನಡೆಯ ಹಿಂದೆ ಮೂರು ಪ್ರಮುಖ ಅಂಶ ಸುಳಿದಾಡೋದಕ್ಕೆ ಶುರುವಾಗಿದೆ. ಮೊದಲನೆಯದ್ದು ರಾಜ್ಯ ನಾಯಕತ್ವದ ಬದಲಾವಣೆ. ರಾಜ್ಯದಲ್ಲಿ ಸಿಎಂ ಬದಲಾವಣೆ ಚರ್ಚೆ ಜೋರಾಗ್ತಾ ಇದೆ. ಸಿಎಂ ಕುರ್ಚಿಗೆ ಪಟ್ಟು ಹಿಡ್ಕೊಂಡು ಕೂತಿರೋ ಡಿಕೆಶಿ ಈ ಬಾರಿ ಸಿಎಂ ಆಗ್ಲೇಬೇಕು ಅನ್ನೋ ಹಠಕ್ಕೆ ಬಿದ್ದಿದ್ದಾರೆ.
ಕಾಂಗ್ರೆಸ್ ಅಧಿಕಾರಕ್ಕೆ ಬಂದು ಎರಡೂವರೆ ವರ್ಷ ಆಗ್ತಾ ಇದ್ದಂತೆ ಸಿದ್ದು ಕುರ್ಚಿ ಮೇಲೆ ಹಲವರ ಕಣ್ಬಿದ್ದಿದೆ. ಇದು ಕಾಂಗ್ರೆಸ್ ಪಕ್ಷವನ್ನ ಮನೆಯೊಂದು ಮೂರು ಬಾಗಿಲು ಅನ್ನುವಂತೆ ಮಾಡಿದೆ. ಇದನ್ನೇ ಅಸ್ತ್ರ ಮಾಡಿಕೊಂಡಿರೋ ವಿಪಕ್ಷ ನಾಯಕರು ಕಾಂಗ್ರೆಸ್ ವಿರುದ್ಧ ಪದೇ ಪದೇ ಮುಗಿಬೀಳ್ತಿದ್ದಾರೆ. ಹೀಗಾಗಿ ಸಿದ್ದರಾಮಯ್ಯರನ್ನ ಸಿಎಂ ಸ್ಥಾನದಿಂದ ಕೆಳಗಿಳಿಸಿ ರಾಷ್ಟ್ರ ರಾಜಕಾರಣಕ್ಕೆ ಕರ್ಕೊಂಡು ಹೋಗ್ತಾರಾ ಅನ್ನೋ ಚರ್ಚೆ ಹುಟ್ಟು ಹಾಕಿದೆ. ಆತ್ಮೀಯರೇ, ಇನ್ನು ಎರಡನೇ ವಿಷಯ ಲೋಕಸಭಾ ಚುನಾವಣೆ. ಭಾರತದಲ್ಲಿ ಯಾವುದೇ ಪಕ್ಷ ಅಧಿಕಾರಕ್ಕೆ ಬರಬೇಕು ಅಂದ್ರೆ ಹಿಂದುಳಿದ ವರ್ಗಗಳ ಮತವೇ ನಿರ್ಣಾಯಕ. ಯಾವ ಪಕ್ಷಕ್ಕೆ ಹಿಂದುಳಿದ ವರ್ಗಗಳ ಮತ ಹೆಚ್ಚಾಗಿ ಬೀಳುತ್ತೋ ಆ ಪಕ್ಷ ಅಧಿಕಾರಕ್ಕೆ ಏರೋದ್ರಲ್ಲಿ ಎರಡೂ ಮಾತಿಲ್ಲ. ಇದನ್ನ ಮನಗಂಡಿರೋ ಕಾಂಗ್ರೆಸ್ ಸಿದ್ದರಾಮಯ್ಯ ಅವರನ್ನ ರಾಷ್ಟ್ರ ರಾಜಕಾರಣಕ್ಕೆ ಎಳ್ಕೊಂಡ್ ಬರ್ತಾ ಇದೆ ಎನ್ನಲಾಗ್ತಾ ಇದೆ. ಸಿದ್ದರಾಮಯ್ಯ ಹಿಂದುಳಿದ ನಾಯಕ ಅನ್ನೋದ್ರಲ್ಲಿ ಎರಡೂ ಮಾತಿಲ್ಲ. ಇವತ್ತು ಕರ್ನಾಟಕದಲ್ಲಿ ಎರಡು ಬಾರಿ ಸಿಎಂ ಆಗಿದ್ದಾರೆ ಅಂದ್ರೆ ಅದಕ್ಕೆ ಕಾರಣವೇ ಹಿಂದುಳಿದ ನಾಯಕ ಅನ್ನೋ ಪಟ್ಟ. ಇದು ಕರ್ನಾಟಕದಲ್ಲಿ ಮಾತ್ರ ಅಲ್ಲ, ರಾಷ್ಟ್ರ ರಾಜಕಾರಣಕ್ಕೂ ಚೆನ್ನಾಗಿ ಗೊತ್ತಿದೆ. ದಕ್ಷಿಣ ಭಾರತದ ಪಾಲಿಗೆ ಕರ್ನಾಟಕ ಕೇಂದ್ರ ಬಿಂದು. ಇಂಥ ಆಯಕಟ್ಟಿನ ಜಾಗದಲ್ಲೇ ಸಿದ್ದರಾಮಯ್ಯ ಸಿಎಂ ಆಗಿ ಕೂತಿದ್ದಾರೆ. ಹೀಗಾಗಿ ಹಿಂದುಳಿದ ವರ್ಗದ ನಾಯಕರನ್ನ ದಿಲ್ಲಿ ಅಂಗಳಕ್ಕೆ ಕರ್ಕೊಂಡು ಹೋದ್ರೆ ಲೋಕಸಭಾ ಚುನಾವಣೆಯಲ್ಲಿ ಹಿಂದುಳಿದ ವರ್ಗಗಳ ಮತ ಸೆಳಿಬಹುದು ಅನ್ನೋದು ಕಾಂಗ್ರೆಸ್ ಲೆಕ್ಕಾಚಾರ ಆಗಿದ್ರು ಅಲ್ಲಗಳೆಯುವಂತಿಲ್ಲ. ಆತ್ಮೀಯರೇ, ಅದೇನೋ ಗೊತ್ತಿಲ್ಲ, ಸಿದ್ದರಾಮಯ್ಯಗೆ ರಾಷ್ಟ್ರ ರಾಜಕಾರಣಕ್ಕಿಂತ ಕರ್ನಾಟಕ ರಾಜಕೀಯವೇ ಪ್ರೀತಿ. ಹೀಗಾಗಿ ಯಾವಾಗ್ಲೇ ಕೇಳಿದ್ರು, ನಾನು ರಾಷ್ಟ್ರ ರಾಜಕಾರಣಕ್ಕೆ ಹೋಗಲ್ಲ, ಕರ್ನಾಟಕ ರಾಜಕೀಯದಲ್ಲೇ ಮುಂದುವರಿತೀನಿ ಅಂತಿದ್ರು. ಸಾವಿರದ ಒಂಬೈನೂರ ತೊಂಬತ್ತೊಂದರಲ್ಲಿ ಜನತಾದಳದಿಂದ ಒಮ್ಮೆ ಎಂಪಿ ಚುನಾವಣೆಗೆ ನಿಂತಿದ್ದು ಬಿಟ್ರೆ ಮತ್ತೆಂದೂ ಸಂಸದ ಚುನಾವಣೆಗೆ ಮುಖ ಹಾಕ್ಲಿಲ್ಲ. ರಾಷ್ಟ್ರ ರಾಜಕಾರಣದ ಕಡೆ ಒಲವು ತೋರ್ಲಿಲ್ಲ. ಶಾಸಕರಾಗಿ, ಸಚಿವರಾಗಿ, ವಿಪಕ್ಷ ನಾಯಕರಾಗಿ, ಉಪಮುಖ್ಯಮಂತ್ರಿಯಾಗಿ, ಈಗ ಸಿಎಂ ಆಗಿಯೂ ಎರಡೆರಡು ಬಾರಿ ಅಧಿಕಾರದ ಗದ್ದುಗೆ ಏರಿದ್ದಾರೆ. ಹದ್ನಾಲ್ಕು ಬಾರಿ ಬಜೆಟ್ ಮಂಡಿಸಿರೋ ಸಿದ್ದರಾಮಯ್ಯಗೆ ರಾಜಕೀಯ ಅನ್ನೋದು ಪಕ್ಕಾ ಲೆಕ್ಕಾಚಾರದ ಆಟ ಅನ್ನೋದು ಗೊತ್ತಾಗಿದೆ. ಸಿದ್ದು ಅವರ ರಾಜಕೀಯ ನಡೆಯನ್ನ ರಾಹುಲ್ ಗಾಂಧಿ ಕೂಡ ಅರಿತುಕೊಂಡಿದ್ದಾರೆ. ಹೀಗಾಗಿ ತಮ್ಮ ಕನಸಿನ ಮೆಟ್ಟಿಲಿಗೆ ಸಿದ್ದರಾಮಯ್ಯರನ್ನ ಮುನ್ನುಡಿ ಮಾಡ್ಕೊಳ್ಳೋದಿಕ್ಕೆ ನೋಡ್ತಿದ್ದಾರೆ ಅನ್ನೋ ಮಾತಿದೆ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.